ಇನ್ನೇನ ಭಾಳ ಹೊತ್ತಿಲ್ರಿ. ತುಂಬಾ ಸುಂದರವಾಗಿ ತಮ್ಮ ಸಾನ್ನಿಧ್ಯ ಭಾಷಣವನ್ನು ಮುಗಿಸಿ ನಮಗೆಲ್ಲ ಒಂದು ಸುಂದರವಾದ ಉಪದೇಶ ಕೊಟ್ಟಿರ್ತಕ್ಕಂಥ ಗುರುಗಳಿಗೆ ಒಂದು ಜೋರಾದ ಚಪ್ಪಾಳೆ ಬರಲಿ. ಇದಾದ ನಂತರ ಕೇವಲ ಇನ್ನು ಮೂರು ಹಾಡ ಹಾಡ್ತಾರೆ. ಈ ಕಾರ್ಯಕ್ರಮ ಮುಂಜಾನೆ ಚಾಲೂ ಆಗಬೇಕಾಗಿತ್ತು ಹಾಡು. ಯಾಕಂದ್ರೆ ಇಲ್ಲಿ ಮೇನ್ ಏನಪ್ಪಾ ಅಂದ್ರೆ ಎಲ್ಲರೂ ಸಂಗೀತಗಾರರು ಕೇಳಾಕ ಎಲ್ಲೆಲ್ಲಿ ಅವ್ರು ಬಂದಾರ ಅಂದ್ರೆ ಇಪ್ಪತ್ತೇಳು ಊರವ್ರು ಬಂದಾರ ಕೇಳಾಕ. ಹಾಡಕ್ಕೂ ಅಷ್ಟ ಜನ ಇತ್ತು. ಅವ್ರಿಗೆಲ್ಲ ನಾವು ಒಂದು ಕ್ಷಮ ಏನಪ್ಪಾ ಅಂತಂದ್ರೆ ಎಲ್ಲಾರನ್ನೂ ಹಾಡಿಸ್ಬೇಕಾಗಿತ್ತು. ಈ ವೇದಿಕೆಗೆ ಒಂದ್ ಸ್ವಲ್ಪ ಟೈಮ್ ಸಮಯಾವಕಾಶ ಕಡಿಮೆ ಇದ್ದಿದ್ರಿಂದ ಯಾರನ್ನೂ ಹಾಡ್ಸಕ್ಕಾಗಿಲ್ಲ. ಯಾರೂ ತಪ್ಪಾಗಿ ತಿಳ್ಕೊಬೇಡ್ರಿ. ಸೌದಿ, ನದಿ ಇಂಗಳಗಾವಿ, ಅಥಣಿ ಈ ಮೂರು ಊರಿನ ಕಲಾವಿದರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಬಂದು ಒಬ್ಬೊಬ್ಬರ ಒಬ್ಬೊಬ್ಬರ ಒಂದೊಂದು ಪದ ಹಾಡ್ತಾರ. ಲಾಸ್ಟಕ್ಕೆ
ಸಣ್ಣ ಮಕ್ಕಳನ್ನ ಎಲ್ಲರೂ ಹತ್ತಲಿ, ಸಣ್ಣ ಮಕ್ಳು ಎಷ್ಟು ಅಟ್ರು ಹತ್ತಲಿ.
ಈಗ ನದಿ ಇಂಗಳದ ಗ್ರಾಮದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿನಿಯರು ಬೇಗ ಬಂದು ಅವರ ಸೇವೆಯನ್ನು ಸಲ್ಲಿಸಬೇಕು. ಸ್ವಲ್ಪ ಜಲ್ದಿ ಅಡ್ಜಸ್ಟ್ ಆಗುತ್ತೆ. ಕಾರ್ಯಕ್ರಮದಲ್ಲಿ ಒಂದು ಸ್ವಲ್ಪ ಬದಲಾವಣೆ ಏನಪ್ಪಾ ಅಂತಂದ್ರೆ.